Hi friends, good morning, welcome to my channel Sangeetha Devagiri Sadhana beauty parlour. ಹೇಗಿದ್ರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ರೆ ಅಂತ ಭಾವಿಸ್ತಾ ನಾನು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಇವತ್ತು ಹಬ್ಬ ಅಲ್ವಾ, ಹಾಗಾಗಿ ಬೆಳಗ್ಗೆ ಬೇಗನೆ ಎದ್ದಿದ್ದೆ ನಾನು. ಎಲ್ಲ ಕೆಲಸನೂ ಮುಗಿಸಿ ಬಾಗಿಲಿಗೆಲ್ಲ ರಂಗೋಲಿ ಹಾಕಿ ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಗಣಪತಿ ಹಬ್ಬಕ್ಕೆ ಕಡುಬು ಮಾಡಬೇಕು, ಹಾಗಾಗಿ ಎಲ್ಲನೂ ಬೇಳೆ ಹಾಕಿದ್ದೀನಿ. ಇವಾಗ ನಮ್ಮ ಮಮ್ಮಿ ಮನೆಯವರು ಬರ್ತಾರೆ ಹಬ್ಬಕ್ಕೆ. ನಮ್ಮ ಮಮ್ಮಿ ಮನೆಯಲ್ಲಿ ಗಣಪತಿ ತರಲ್ಲ, ಹಾಗಾಗಿ ವರ್ಷವೂ ಗಣಪತಿ ಹಬ್ಬಕ್ಕೆ ನಮ್ಮ ಮನೆಗೆ ಬರ್ತಾರೆ ಎಲ್ಲರೂ. ಹಾಗಾಗಿ ನಾನು ಅಡುಗೆ ಮಾಡ್ತಾಯಿದ್ದೀನಿ. ಹಾಗೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ ಗಣಪತಿ ತರಬೇಕು. ಅಷ್ಟರಲ್ಲೇ ಸ್ವಲ್ಪ ಅಡುಗೆ ಮಾಡ್ಕೊಳ ಅಂಥೇಳಿ ಅಡುಗೆ ಮಾಡ್ತಾಯಿದ್ದೀನಿ ನಾನು. ಹಾಗೆ ನೋಡಿರಿ, ನನ್ನ ಮಕ್ಕಳು ನಿನ್ನೆನೇ ಇಬ್ಬರು ಸೇರಿ ಮಂಟಪ ಎಲ್ಲ ರೆಡಿ ಮಾಡಿದ್ದಾರೆ ಎಷ್ಟು ಚೆನ್ನಾಗಿ. ನೋಡಿರಿ ಎಷ್ಟು ಚೆನ್ನಾಗಿ ರೆಡಿ ಮಾಡ್ಯಾರ. ನಾನು ಹಾಗೆ ಇವತ್ತು ಹಬ್ಬದ ತಯಾರಿ ಯಾವ ಥರ ಮಾಡಿದ್ವಿ, ಮಂಟಪ ಯಾವ ಥರ ಮಾಡಿದ್ವಿ ಎಲ್ಲನೂ ಪ್ರತಿಯೊಂದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆಯವರೆಗೂ ನೋಡಿರಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಸಪೋರ್ಟ್ ಮಾಡಿರಿ. ಬನ್ನಿ ಫ್ರೆಂಡ್ಸ್, ನೋಡಿರಿ ಹಬ್ಬದ ತಯಾರಿ ನಾವು ಯಾವ ಥರ ಮಾಡ್ತಾಯಿದ್ದೇವೆ ಅಂಥೇಳಿ ತೋರಿಸ್ತೇನೆ. ನೋಡಿರಿ, ನನ್ನ ಮಕ್ಕಳು ಇಬ್ಬರು ಸೇರಿ ಮಂಟಪನ ರೆಡಿ ಮಾಡ್ತಾ ಇದ್ದಾರೆ. ನೋಡಿರಿ, ಇಬ್ಬರು ಜಗಳ ಮಾಡ್ಕೋತ ಕಾಮಿಡಿ ಮಾಡ್ಕೊತ ನೋಡಿರಿ ಈ ಥರ ಮಂಟಪನ ರೆಡಿ ಮಾಡ್ತಾ ಇದ್ದಾರೆ. ನೋಡಿರಿ, ಮಕ್ಕಳಿಗೆ ಗಣಪತಿ ಹಬ್ಬ ಅಂತಂದರೆ ತುಂಬ ಖುಷಿ. ಸಣ್ಣವರಿದ್ದಾಗ ಹಬ್ಬ ಮಾಡೋದು ಭಾಳ ಕಷ್ಟ ಆಕಿತ್ತು, ಭಾಳ ಕಾಡಿಸ್ತಾಯಿದ್ರು. ಇವಾಗ ನೋಡಿರಿ ಅವರೇ ಇಬ್ಬರು ಸೇರಿ ಎಷ್ಟು ಚೆನ್ನಾಗಿ ಮಂಟಪ ರೆಡಿ ಮಾಡಕತ್ತಾರ. ನನ್ನ ಮಗನಿಗಂತೂ ಗಣಪತಿ ಹಬ್ಬ ಅಂತಂದ್ರೆ ಸಿಕ್ಕಾಪಟ್ಟೆ ಖುಷಿ. ನೋಡಿರಿ ಎಷ್ಟು ಖುಷಿಯಿಂದ ರೆಡಿ ಮಾಡ್ತಾ ಇದ್ದಾನೆ. ನೋಡಿರಿ, ಸೀರೆ ಎಲ್ಲ ಹಾಕಿ ಎಲ್ಲ ಡೆಕೋರೇಷನ್ ಮಾಡ್ತಾ ಇದ್ದಾರೆ. ನೋಡಿರಿ, ಅರ್ಧಂಬರ್ಧ ಮಾಡ್ಯಾರ, ಇವಾಗ ಇನ್ನೂ ಮಾಡ್ತಾನೆ ಇದ್ದಾರೆ. ಸಾಯಂಕಾಲ ನಾಲ್ಕು ಗಂಟೆಯಿಂದ ಸ್ಟಾರ್ಟ್ ಮಾಡ್ಕೊಂಡಾರ ಮಂಟಪ ರೆಡಿ ಮಾಡೋಕೆ. ಇಬ್ಬರು ಸೇರಿ ನೋಡಿರಿ ಎಷ್ಟು ಚೆನ್ನಾಗಿ ರೆಡಿ ಮಾಡ್ತಾ ಇದ್ದಾರೆ. ಇವು ನನ್ನ ಮಗಳು ಮಗ ಇಬ್ಬರು ನೋಡಿ ಎಷ್ಟು ಚೆನ್ನಾಗಿ ಮಂಟಪನ ರೆಡಿ ಮಾಡ್ತಾ ಇದ್ದಾರೆ.
ಇನ್ನು ಸ್ವಲ್ಪ ಇದೆ, ಡೆಕೋರೇಷನ್ ಮಾಡ್ತಾಯಿದ್ದಾರೆ. ನಾನು ಹಾಗೆ ಅವ್ರಿಗೆ ಏನು ಬೇಕೋ ಅದನ್ನು ಕೊಡ್ತಾಯಿದ್ದೀನಿ, ಅವರು ರೆಡಿ ಮಾಡ್ತಾಯಿದ್ದಾರೆ. ನೋಡಿರಿ ಫೈನಲಿ ಮಂಟಪನ ರೆಡಿ ಆಯ್ತು. ಬೆಳಗ್ಗೆ ನಾವು ನೋಡಿರಿ ಮಮ್ಮಿ ಕೂಡ ಬಂದರು. ಟಿಫನ್ಗೆ ಮಕ್ಕಳು ನೋಡಿರಿ ಹಬ್ಬದ ದಿನವೂ ಮ್ಯಾಗಿ ಬೇಕು ಅಂತಂದ್ರೆ ಹಾಗಾಗಿ ಮ್ಯಾಗಿ ಮಾಡಿಕೊಟ್ಟೆ, ಟಿಫನ್ ಕೂಡ ಮಾಡಿದರು. ನೋಡಿರಿ ಇವಾಗ ನಾನು ಅಡುಗೆ ಮಾಡ್ತಾಯಿದ್ದೀನಿ ಹಬ್ಬಕ್ಕೆ. ನೋಡಿರಿ ಕಟ್ಟಿನ ಸಾರು ಮಾಡೋಕೆ ಬೇಳೆ ಬೇಯಿಸಿ ಎಲ್ಲ ಕಟ್ ತೆಗೆದು ಇಟ್ಕೊಂಡೀನಿ. ಸಾಂಬಾರು ಮಾಡೋಕೆ ಈರುಳ್ಳಿ ಟೊಮೊಟೊ ಎಲ್ಲ ಹೆಚ್ಚಿಟ್ಕೊಂಡೀನಿ. ಹಾಗೆ ಪಲ್ಯ ಮಾಡಲಿಕ್ಕೆ ಈರುಳ್ಳಿ ಇದು ಹೀರೆಕಾಯಿ ಕೂಡ ರೆಡಿ ಮಾಡಿ ಇಟ್ಕೊಂಡೀನಿ. ಹಾಗೆ ಬೇಳೆ ಕೂಡ ಬೆಂದತಿ, ಬೆಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡೀನಿ. ನೋಡಿರಿ ಇವಾಗ ಕಟ್ಟಿನ ಸಾರು ಮಾಡೋಕೆ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಹಾಕಿ ಟೊಮೊಟೊ ಹಾಕಿ ಕಟ್ಟಿನ ಸಾರು ಮಾಡಲಿಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಎಲ್ಲ ಪೂರ್ತಿ ಅಡುಗೆ ಮಾಡಿದ ವಿಡಿಯೋನು ಮಾಡ್ಕೊಳಕ್ಕಾಗಲಿಲ್ಲ. ಗಡಿಬಿಡಿ, ಎಲ್ಲರೂ ಗಣಪತಿ ತರೋದು ಎಲ್ಲ ಗಡಿಬಿಡಿ ಅಲ್ವಾ, ಹಾಗಾಗಿ ಸ್ವಲ್ಪ ಸ್ವಲ್ಪ ನಾನು ವಿಡಿಯೋ ಮಾಡ್ಕೊಂಡೀನಿ. ನೋಡಿರಿ ಕಡುಬು ಕೂಡ ಮಾಡಿದ್ವಿ, ಅಡುಗೆನೂ ರೆಡಿ ಆಯಿತು. ಹಾಗೆ ಗಣಪತಿ ಕೂಡ ನೋಡಿರಿ ಬಂತು ನಮ್ಮ ಮನೆಗೆ. ನನ್ನ ಮಗಳು ನೋಡಿರಿ ಪೂಜೆ ಮಾಡಕತ್ತಾಳ. ನನ್ನ ಮಗಳು ನೋಡಿರಿ ಸೀರೆ ಉಟ್ಕೊಂಡಾಳ. ಇವಳು ನನ್ನ ಸೊಸೆ. ನನ್ನ ಮಗಳು ಸೀರೆ ಉಟ್ಕೊಂಡಿದ್ದಕ್ಕೆ ನಾನು ಉಟ್ಕೊತೀನಿ ಅಂಥೇಳಿ ನನ್ನ ಸೊಸೆ ಕೂಡ ಸೀರೆ ಉಟ್ಕೊಂಡಾಳ. ನೋಡಿರಿ ಇಬ್ಬರು ಸೇರಿ ಪೂಜೆ ಮಾಡ್ತಾಯಿದಾರೆ. ಹಾಗೆ ನಮ್ಮ ಮನೆಯವರ ಫ್ರೆಂಡ್ ಅವರು ಅವರು ಕೂಡ ಬಂದಿದ್ದರು ಮೊಮ್ಮಗನ ಕರ್ಕೊಂಡು. ನೋಡಿರಿ ನನ್ನ ಸೊಸೆ ಸೀರೆ ಉಟ್ಕೊಂಡಾಳ. ಅಜ್ಜಿ ಖುಷಿ, ಅಜ್ಜಿಗೆ ಖುಷಿ ಮೊಮ್ಮಕ್ಕಳು ಸೀರೆ ಉಟ್ಕೊಂಡಾರ ಅಂಥೇಳಿ. ನೋಡಿರಿ ಫೈನಲಿ ಪೂಜೆ ಎಲ್ಲ ಮಾಡಿದರು. ಗಣಪತಿ ನಮ್ಮನೆ ಗಣೇಶ ನಮ್ಮನೆ ಒಳಗಡೆ ಬಂತು ನೋಡಿರಿ. ನಮ್ಮ ಮನೆಯವರು ಒಳಗಡೆ ತೊಗೊಂಡು ಬರ್ತಾಯಿದ್ದಾರೆ ನೋಡಿರಿ. ತಂದ್ವಿ ಗಣಪತಿನ, ತಂದು ಮಂಟಪದಲ್ಲಿ ಇಡ್ತಾಯಿದ್ದಾರೆ ನೋಡಿರಿ. ಎಷ್ಟು ಖುಷಿ ಅಲ್ವಾ ಗಣಪತಿ ಹಬ್ಬ ಅಂದರೆ, ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಖುಷಿ. ನೋಡಿರಿ ಪೂಜೆ ಕೂಡ ಮಾಡ್ತಾಯಿದ್ದೇನೆ ನಾನು. ಅಡುಗೆ ಎಲ್ಲ ಆಗಿತ್ತು, ಮಮ್ಮಿನೂ ಸ್ವಲ್ಪ ಬಂದು ಹೆಲ್ಪ್ ಮಾಡಿದರು. ನೋಡಿರಿ ಫೈನಲಿ ನಾನು ಪೂಜೆ ಕೂಡ ಮಾಡಿದೆ. ನೋಡಿರಿ ಇದು ನಮ್ಮನೆ ಗಣಪತಿ ಹಾಗೆ ಗೌರಿ. ನೋಡಿರಿ ವರ್ಷ ನಾವು ಈ ಥರ ಸಿಂಪಲಾಗಿ ಹಬ್ಬನ ಸೆಲೆಬ್ರೇಷನ್ ಮಾಡ್ತೀವಿ. ವಿಘ್ನ ವಿನಾಶಕ ಗಣಪತಿ ನಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿರಿ, ಪರಿಹಾರ ಮಾಡಲಿ, ಸುಖ ನೆಮ್ಮದಿ ಕೊಡಲಿ ಅಂತ ಹೇಳಿ ಪ್ರಾರ್ಥಿಸುತ್ತಾ ಪೂಜೆ ಎಲ್ಲ ಮಾಡಿದ್ವಿ. ನೋಡಿರಿ ಐದು ದಿನ ಇಡ್ತೇವೆ ನಾವು ಗಣಪತಿನ ನಮ್ಮ ಮನೆಯಲ್ಲಿ. ಐದು ದಿನವೂ ದಿನ ಒಂದೊಂದು ಥರ ಅಡುಗೆ ಮಾಡಿ ಸ್ವೀಟ್ ಮಾಡಿ ನೈವೇದ್ಯನ ಮಾಡ್ತೇನೆ ನಾನು. ಮೋದಕ ಒಂದಿನ, ಈ ಥರ ದಿನಾನೂ ಒಂದೊಂದು ನೈವೇದ್ಯನ ಗಣಪತಿಗೆ ಮಾಡ್ತೀನಿ. ನೋಡಿರಿ ಫೈನಲಿ ಹಬ್ಬ ಈ ಥರ ಆಗಿತ್ತು ನಮ್ಮದು ಇವತ್ತಿನ ಹಬ್ಬ.
ಹಬ್ಬ ಎಲ್ಲ ಆಯಿತು. ಊಟ ಕಡೆ ಊಟ ಎಲ್ಲನೂ ಮುಗಿಸಿದ್ವಿ. ರಾತ್ರಿ ನೋಡಿರಿ ನನ್ನ ಮಗ ಗಣಪತಿ ಹಬ್ಬಕ್ಕೆ ಪಟಾಕ್ಷಿ ಹಾರ್ಸೋದು ಖುಷಿ. ಪಟಾಕ್ಷಿ ಎಲ್ಲ ತಂದಿಟ್ಟಿದ್ದ. ನಮ್ಮ ಮಮ್ಮಿ ಮನೆಯವರು ಕೂಡ ಊಟ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ವಾಪಸ್ ಹೋದರು. ಯಾಕಂದರೆ ಬೆಳಗ್ಗೆ ಮಕ್ಕಳು ಸ್ಕೂಲ್ ಅಲ್ವಾ ಮೊಮ್ಮಕ್ಕಳದ್ದು, ಹಾಗಾಗಿ ಸಾಯಂಕಾಲನೇ ಹೋದರು ನಮ್ಮ ಮಮ್ಮಿಯರು. ರಾತ್ರಿ ನೋಡಿರಿ ನನ್ನ ಮಗ ನಮ್ಮ ಮನೆಯವರು ಅಂಗಡಿಗೆ ಹೋಗಿ ಬಂದಿಂದ ಮತ್ತು ರಾತ್ರಿ ಪಟಾಕ್ಷಿ ಹಾರ್ಸಕತ್ತಾನ. ಸಿಕ್ಕಾಪಟ್ಟೆ ಖುಷಿ ಅವನಿಗೆ ಪಟಾಕ್ಷಿ ಅಂತಂದ್ರೆ ಸಿಕ್ಕಾಪಟ್ಟೆ ಖುಷಿ. ನೋಡಿರಿ ಪಟಾಕ್ಷಿನ ಹಾರಿಸ್ತಾ ಇದ್ದಾನೆ. ನೋಡಿ, ಇದು ನಮ್ಮ ಗಣಪತಿ ಹಬ್ಬದ ಸೆಲೆಬ್ರೇಷನ್ ಆಗಿತ್ತು. ಇಷ್ಟು ಈ ಥರ ನಾವು ಗಣಪತಿ ಹಬ್ಬನ ಸೆಲೆಬ್ರೇಷನ್ ಮಾಡಿದ್ವಿ. ನಿಮ್ಗೆ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ನೋಡಿ, ನಿಮ್ಮ ಮನೇಲಿ ಗಣಪತಿ ಹಬ್ಬ ಯಾವ ಥರ ಆಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿರಿ. ನೋಡಿರಿ, ಮತ್ತೆ ಇನ್ನೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. Bye friends, thank you.